ಅಸಹಜ ಲೈಂಗಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಪ್ರಕರಣಕ್ಕೆ ಸಂಬಂಧಪಟ್ಟಂತೆ MLC ಸೂರಜ್ ರೇವಣ್ಣನನ್ನ ಇದೀಗ 8 ದಿನಗಳ ಕಾಲ ಸಿಐಡಿ ಕಸ್ಟಡಿಗೆ ನೀಡಿದೆ ಕೋರ್ಟ್. MLC ಸೂರಜ್ ವಿರುದ್ಧ ಸಲಿಂಗ ಕಾಮದ ಆರೋಪ. ಬಾಡಿ ವಾರೆಂಟ್ ಮೇಲೆ ಸೂರಜ್ 8 ದಿನ ಸಿಐಡಿ ಕಸ್ಟಡಿಗೆ ಕೊಡಲಾಗಿದೆ. ನಿನ್ನೆ 14 ದಿನಗಳ ಕಾಲ ನ್ಯಾಯಾಂಗ ಬಂಧನ ವಿಧಿಸಿತ್ತು ಕೋರ್ಟ್. ಕಸ್ಟಡಿಗೆ ನೀಡುವಂತೆ ಕೋರಿ ಅರ್ಜಿ ಸಲ್ಲಿಸಿತ್ತು ಸಿಐಡಿ. ಹಾಗಾಗಿ ಸಿಐಡಿ ಅರ್ಜಿಯ ಮೇರೆಗೆ ವಿಚಾರಣೆಯನ್ನ ನಡೆಸಿದಂತಹ ಕೋರ್ಟ್ ಇವತ್ತು 8 ದಿನಗಳ ಕಾಲ ಸಿಐಡಿ ಕಸ್ಟಡಿಗೆ ಕೊಡಲಾಗಿದೆ. 14 ದಿನಗಳ ಕಾಲ ನ್ಯಾಯಾಂಗ ಬಂಧನ ವಿಧಿಸಲಾಗಿತ್ತು, ಈಗ ಕಸ್ಟಡಿಗೆ ಕೊಟ್ಟಿದ್ದಾರೆ. ಅಂದರೆ ಎನ್ಕ್ವೈರಿ ಮಾಡಬೇಕು ಎಲ್ಲ ಆಯಾಮದಲ್ಲೂ ಕೂಡ ಅನ್ನೋ ಕಾರಣಕ್ಕೆ ಸಂಜೆಯೊಳಗೆ ಪರಪ್ಪನ ಅಗ್ರಹಾರದಿಂದ ಸೂರಜ್ನನ್ನ ಶಿಫ್ಟ್ ಮಾಡಲಾಗುತ್ತೆ. ಸೂರಜ್ನ ಸಿಐಡಿ ಕಚೇರಿಗೆ ಕರೆತರಲಿದ್ದಾರೆ ಅಧಿಕಾರಿಗಳು. ಸಿಐಡಿ ಕಸ್ಟಡಿಯಲ್ಲಿ ಇಟ್ಕೊಂಡು ಪ್ರಕರಣದ ಬಗ್ಗೆ ವಿಚಾರಣೆಯನ್ನು ಕೂಡ ಮಾಡ್ತಾರೆ. ಹೊಳೆನರಸೀಪುರದಲ್ಲಿ ದಾಖಲಾಗಿದ್ದಂತಹ ಸಲಿಂಗ ಕಾಮದ ಕೇಸ್ ಇದು. ಅಂದರೆ ಆರೋಪವನ್ನು ಮಾಡಲಾಗಿತ್ತು. ಪ್ರಕರಣವನ್ನು, ಈ ಇಡೀ ಪ್ರಕರಣವನ್ನು ಸಿಐಡಿಗೆ ವರ್ಗಾವಣೆ ಮಾಡಲಾಗಿತ್ತು. ಸಿಐಡಿ ವಿಚಾರಣೆಯನ್ನು ಕೂಡ ನಡೆಸ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ನಮ್ಮ ಕಸ್ಟಡಿಗೆ ಬೇಕು ಈ ಸೂರಜ್ ರೇವಣ್ಣ ಅಂತ ಕೇಳ್ತಾರೆ. ಸೊ ಸಿಐಡಿ ಕೇಳಿದ ಬೆನ್ನಲ್ಲೇ ಇದೀಗ ಸೂರಜ್ ರೇವಣ್ಣನ 8 ದಿನಗಳ ಕಾಲ ಸಿಐಡಿ ಕಸ್ಟಡಿಗೆ ಒಪ್ಪಿಸಲಾಗಿದೆ. ನೋಡಿ, ಇನ್ನು ಮೆಡಿಕಲ್ ಟೆಸ್ಟನ್ನು ಕೂಡ ಮಾಡಲಾಗುತ್ತೆ ಈ ಕೇಸ್ಗೆ ಸಂಬಂಧಪಟ್ಟಂತೆ. ಕೂದಲುಗಳನ್ನು ಪರೀಕ್ಷೆಗೆ ಒಳಪಡಿಸೋದಕ್ಕೆ ಕೂದಲನ್ನ ಸಂಗ್ರಹ ಮಾಡಲಾಗುತ್ತೆ ಸೂರಜ್ ರೇವಣ್ಣಗೆ. ಸೊ ಯಾವ ರೀತಿ ಮೆಡಿಕಲ್ ಟೆಸ್ಟ್ ಇರುತ್ತೆ ಅನ್ನೋದಕ್ಕೆ ಸೊ ಈ ಒಂದು ಪ್ರಾಸೆಸ್ ಇರುತ್ತೆ. ಸಂತ್ರಸ್ತನ ದೇಹದ ಮೇಲೆ ಕಚ್ಚಿದ ಗುರುತು ಇದ್ದರೆ, ಹಲ್ಲಿನ ಒಂದು ಮಾರ್ಕನ್ನು ಏನಾದ್ರು ಇದ್ದರೆ ಸೊ ಅದನ್ನು ಕೂಡ ಇಲ್ಲಿ ಒಂದು ಸ್ಯಾಂಪಲ್ ರೀತಿಯಾಗಿ ಒಂದು ತೆಗೆದುಕೊಳ್ಳಲಾಗುತ್ತೆ. ಸೊ ಸಂತ್ರಸ್ತನ ದೇಹದ ಮೇಲೆ ಕಚ್ಚಿದ ಗುರುತು ಇದ್ದರೆ, ಹಲ್ಲಿನ ಮಾರ್ಕ್ ಇದ್ದರೆ ಅದನ್ನ ಮಾರ್ಕ್ ಮಾಡ್ತಾರೆ. ಲೈಂಗಿಕ ದೌರ್ಜನ್ಯ ನಡೆಸಿರುವಂತಹ ಸೂರಜ್ ರೇವಣ್ಣನ ಒಂದು ಹಲ್ಲಿಗೆ ಹೋಲಿಕೆ ಕೂಡ ಮಾಡ್ತಾರೆ. ಸೊ ಹೌದಾ, ನಿಜಾನ ಆರೋಪ, ಅಂದರೆ ದೌರ್ಜನ್ಯ ಎಸಗಿದ್ದಾರಾ ಅಥವಾ ಇಬ್ಬರು ಒಪ್ಪಿತವಾಗಿ ಸೇರಿರೋದಾ ಅಥವಾ ಇದು ದೌರ್ಜನ್ಯ ಆಗಿರೋದಾ ಅನ್ನೋ ನಿಟ್ಟಿನಲ್ಲಿ. ಇನ್ನು ಸೂರಜ್ ರೇವಣ್ಣಗೆ ಲಿಂಗತ್ವ ಪರೀಕ್ಷೆ, ಕಿಡ್ನಿ ಮತ್ತು ವೃಷಣಗಳ ಪರೀಕ್ಷೆ ಕೂಡ ಇರುತ್ತೆ. ಸೊ ಇದು ಮೆಡಿಕಲ್ ಟೆಸ್ಟ್ನ ಒಂದು ವಿವರವನ್ನು ನಾವು ನೋಡ್ತಾ ಇದ್ದೀವಿ. ಸೊ ಯಾವ ರೀತಿಯಾಗಿ ಇರುತ್ತೆ ಇಂತಹ ಪ್ರಕರಣಗಳಲ್ಲಿ ಮೆಡಿಕಲ್ ಟೆಸ್ಟ್ ಅನ್ನೋದನ್ನು, ಸೊ ಆ ಒಂದು ಪ್ರಾಸೆಸ್ ಹೇಗಿರುತ್ತೆ ಅನ್ನೋದು. ಇನ್ನು ಅಸಹಜ ಲೈಂಗಿಕವಾಗಿ ಸಮರ್ಥತೆ ಬಗ್ಗೆ ಪರೀಕ್ಷೆ ಕೂಡ ಮಾಡಲಾಗತ್ತೆ ಅನ್ನೋದು. ಸೊ ಇದು ಕೂಡ ಮೆಡಿಕಲ್ ಟೆಸ್ಟ್ನ ಭಾಗವಾಗಿರುತ್ತೆ. ಇದ್ರ ಜೊತೆಗೆ ಅಸಹಜ ಲೈಂಗಿಕ ಕ್ರಿಯೆ ಇದೇ ಮೊದಲ ಅನ್ನುವುದರ ಬಗ್ಗೆ ಕೂಡ ಪರೀಕ್ಷೆ ಮಾಡಲಾಗುತ್ತೆ ಅನ್ನುವಂತಹ ಒಂದು ಮಾಹಿತಿ ಕೂಡ ಇದೆ.
ಇನ್ನು ಫಾರೆನ್ಸಿಕ್ ತಜ್ಞರಿಂದ ಕೂದಲು, ಬಟ್ಟೆ ಮತ್ತು ಕೆಲ ವಸ್ತುಗಳನ್ನು ಕೂಡ ಪರೀಕ್ಷೆ ಮಾಡಲಾಗುತ್ತೆ. ಇನ್ನು ಎಂಟನೇದಾಗಿ ಸೂರಜ್ ರೇವಣ್ಣಗೆ DNA ಕೂಡ ಟೆಸ್ಟ್ ಮಾಡಲಿದ್ದಾರೆ ಅನ್ನೋದು. ಸೊ ಇದು ಕಂಪ್ಲೀಟ್ ಆಗಿ ಮೆಡಿಕಲ್ ಟೆಸ್ಟ್ ಯಾವ ರೀತಿಯಾಗಿ ಇರುತ್ತೆ, MLC Suraj Revanna ಸಹಜ ಲೈಂಗಿಕ ಕ್ರಿಯೆಯನ್ನ ಒತ್ತಡವನ್ನ ಏರಿ ಏನು ಇದು ಮಾಡಿದ್ದಾರೆ ಅನ್ನೋಂಥ ಒಂದು ಆರೋಪ ಇದೆ. ಸೊ ಇದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಮೆಡಿಕಲ್ ಪ್ರೋಸೆಸ್ ಇರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.